ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅನ್ಕೋತೀನಿ. ಸೊ ಇವತ್ತು ಬ್ಯಾಂಗ್ಳೂರ್ಗೆ ಹೊರಟಿದ್ದೀವಿ, ನನ್ನ ಸಿಸ್ಟ್ರಿಂದ ಮಗುನ ನೋಡೋಣ ಅಂತ ಹೇಳ್ಬಿಟ್ಟು. ನನ್ನ ಹಸ್ಬೆಂಡ್ ಹೇಳ್ದಾಗ್ಲೇ ತುಂಬ ಲೇಟ್ ಆಗಿತ್ತು. ಎಷ್ಟು 1 ಗಂಟೆಲಿ ಅವ್ರು ಹೇಳಿದ್ದು ಹೊರಡೋಣ ಅಂತ. ಸೊ ಪಟ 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 ಅಂತ ರೆಡಿಯಾಗಿ, ನಾನು ರೆಡಿಯಾಗಿ, ಮಕ್ಕಳನ್ನು ರೆಡಿ ಮಾಡಿಬಿಟ್ಟು ಹೊರಡೋಣ ಅಂತ ಅಂದ್ಬಿಟ್ಟು ಇವಾಗ ರೆಡಿ ಆಗಿದ್ದೀವಿ. ಆಲ್ರೆಡಿ ಟೈಮ್ ಬಂದು 8 ಓ ಕ್ಲಾಕ್ ಆಗಿದೆ. ಸೊ ಇಷ್ಟೊತ್ತಿನಲ್ಲಿ ಮಕ್ಕಳನ್ನ ಕರ್ಕೊಂಡು ಜರ್ನಿ ಮಾಡೋದಿದೆಯಲ್ಲ, ಅದರಷ್ಟು ರಿಸ್ಕ್ ಇನ್ನೊಂದಿಲ್ಲ. ಆದರೆ ನನ್ನ ಹಸ್ಬೆಂಡ್ ತುಂಬ ಲೇಟಾಗಿ ಹೇಳಿದ್ರಲ್ಲ, ಸೊ ಹಂಗಾಗಿ ಇವಾಗ ಹೊರಡ್ತಾ ಇದ್ದೀವಿ.
ನನ್ನ ಮಗನ ಸ್ಕೂಲಲ್ಲಿ ಆ್ಯನ್ಯುವಲ್ ಡೇಗೆ ಅಂತ ಹೇಳಿಬಿಟ್ಟು ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಿಸಿದ್ದಾರೆ. ಸೊ ಆ ಸಾಂಗ್ಸ್ನ ಮನೇಲೂ ಕೂಡ ಹಾಕ್ಕೊಂಡು ಅವನು ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಾ ಇರ್ತಾನೆ. ನನ್ನ ಚಿಕ್ಕ ಮಗ ತಕ್ಷಕ ಕೂಡ ಅವ್ರ ಅಣ್ಣ ಡ್ಯಾನ್ಸ್ ಮಾಡ್ತಾ ಇರ್ತಾನಲ್ವ, ಸೊ ಅದನ್ನು ನೋಡ್ತಾ ಅವನು ಕೂಡ ಎಂಜಾಯ್ ಮಾಡ್ತಾ ಇರ್ತಾನೆ. ಸೊ ನಾನು ಡ್ಯಾನ್ಸ್ ಮಾಡಿ ಸಾಕು ಅಂತ ಹೊರಡೋಣ ಅಂತ ಹೇಳ್ಬಿಟ್ಟು ಇವಾಗ ಹೊರಟ್ವಿ. ಹಸ್ಬೆಂಡ್ ಹೇಳಿದ್ರು ಎಕ್ಸ್ಪ್ರೆಸ್ ಹೈವೇಲಿ ಹೋಗ್ಬಿಡೋಣ, ಸೊ ಬೇಗ ರೀಚ್ ಆಗ್ಬೋದು, ಮತ್ತು ಆಲ್ರೆಡಿ ಲೇಟ್ ಆಗಿದೆಯಲ್ಲ, ಸೊ ಮಕ್ಕಳು ಕೂಡ ಇದ್ದಾರೆ, ಹಾಗಾಗಿ ಮಕ್ಕಳುಗಳು ಮತ್ತೆ ಲೇಟ್ ಆಗುತ್ತೆ ಊಟಕ್ಕೆಲ್ಲ ಅಂತ ಹೇಳಿ ಎಕ್ಸ್ಪ್ರೆಸ್ ಹೈವೇನಲ್ಲೇ ಹೋಗ್ಬಿಡೋಣ ಅಂತ ಹೇಳಿದ್ದಾರೆ. ನನಗೆ ಬೇರೆ ಗೋಬಿ ತಿನ್ನೋಣ ಅಂತ ಬೇರೆ ಅನಿಸ್ತಾ ಇತ್ತು. ಹಾಗಾಗಿ ಹಸ್ಬೆಂಡು ಪಾರ್ಸಲ್ ತೊಗೊಬಿಟ್ರು. ಯಾಕೆ ಅಂದರೆ ಮತ್ತೆ ಅಲ್ಲಿ ಕೂರ್ತಾ ತಿಂತಾಯಿದ್ರೆ ಮತ್ತೆ ಇನ್ನೂ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಪಾರ್ಸಲ್ ತೊಗೊಂಡ್ರು. ಸೊ ಇನ್ನೇನು ಮಾಡೋದು ಅಂತ ಹೇಳಿ ಕಾರಲ್ಲೇ ತಿನ್ಕೋತಾ ಹೋಗ್ತಾಯಿದ್ವಿ. ಇನ್ನೇನು ಪೆಟ್ರೋಲ್ ಹಾಕ್ಸೋಣ ಅಂತ ಪೆಟ್ರೋಲ್ ಬಂಕಿಗೆ ಬಂದಿದ್ದೀವಿ. ಪೆಟ್ರೋಲ್ ಹಾಕ್ಸ್ಕೊಂಡು ಮತ್ತೆ ಇನ್ನೇನು ಎಕ್ಸ್ಪ್ರೆಸ್ ಹೈವೇಲಿ ನಮ್ಮ ಜರ್ನಿನ ಕಂಟಿನ್ಯೂ ಮಾಡಿದ್ವಿ. ಸೊ ನಿಜವಾಗ್ಲೂ ಎಕ್ಸ್ಪ್ರೆಸ್ ಹೈವೇ ಆದಮೇಲೆ ಸೀರಿಯಸ್ಲಿ ಬ್ಯಾಂಗ್ಳೂರ್ಗೆ ಎಷ್ಟು ಬೇಗ ರೀಚ್ ಆಗ್ಬೋದು ಅಲ್ವಾ? ಕಣ್ಣು ಮುಚ್ಚಿ ಕಣ್ಣು ಬಿಡೋ ಅಷ್ಟೊತ್ತಿಗೆ ಬ್ಯಾಂಗ್ಳೂರು ರೀಚ್ ಆಗ್ಬೋದು. ನಿಜವಾಗ್ಲೂ ಬ್ಯಾಂಗ್ಳೂರ್ಗೆ ಹೋಗೋ ತಲೆನೋವು ಇವಾಗಿಲ್ಲ. ಎಕ್ಸ್ಪ್ರೆಸ್ ಹೈವೇಗಿಂತ ಮುಂಚೆ ಬ್ಯಾಂಗ್ಳೂರ್ಗೆ ಹೋಗೋದು ಅಂತಂದರೆ ತಲೆನೋವು ಅನ್ಸೋದು, ಯಾಕೆಂದರೆ ಲಾಂಗ್ ಜರ್ನಿ ಅಲ್ವಾ. ಸೊ ಇವಾಗ ಎಕ್ಸ್ಪ್ರೆಸ್ ಹೈವೇ ಬಂದಮೇಲೆ ಬ್ಯಾಂಗ್ಳೂರು ಸೀದಾ ಸಾದಾ ಆಗ್ಬಿಟ್ಟಿದೆ ಓಡಾಡೋಕ್ಕೆ. ಸೊ ಇನ್ನೇನು ರೀಚ್ ಆದ್ವಿ ಕೆಂಗೇರಿಗೆ. ಇಲ್ಲೇ ನನ್ನ ಸಿಸ್ಟ್ರಿನ್ಲ ಮನೆ ಇರೋದು. ಸೊ ನೋಡಬೇಕು ಅಥರ್ವ ಹೇಗೆ ರಿಯಾಕ್ಟ್ ಮಾಡ್ತಾನೆ ಪಾಪುನ ನೋಡಿ ಮತ್ತು ಅತ್ತೆ ಮಕ್ಕಳನ್ನೆಲ್ಲ ನೋಡಿ ಅಂತ. ಸೊ ಅವನಿಗಂತೂ ಫುಲ್ ಖುಷಿ ಆಗುತ್ತೆ. ಸೊ ಯಾಕೆಂದರೆ ಮನೇಲಿ ತಮ್ಮನ ನೋಡಿ ನೋಡಿ ಬೇಜಾರಾಗಿರುತ್ತೆ ಅಲ್ವಾ, ಸೊ ಅಲ್ಲಿ ನೋಡಿ ಖುಷಿ. ಮನೆಗೆ ರೀಚ್ ಆದ್ವಿ ಇವಾಗ. ಅಥರ್ವಂಗಂತೂ ಫುಲ್ ಖುಷಿ ಆಯಿತು ಎಲ್ಲರನ್ನ ನೋಡಿಬಿಟ್ಟು, ಎಸ್ಪೆಷಲಿ ಅಮ್ಮನ ನೋಡಿ ಅಂತೂ ತುಂಬ ಖುಷಿ ಆಯಿತು. ಆದರೆ ಆ ದಿನ ಮಾತ್ರ ಖುಷಿ ಇರುತ್ತೆ ಅಷ್ಟೇ, ಇನ್ನು ನಾಳೆಯಿಂದ ಫುಲ್ ಜಗಳ ಶುರು. ಒಂದೇ ಆಟ ಸಾಮಾನಿಗೆ ಇಬ್ಬರು ಫುಲ್ ಜಗಳ. ಇದು ಬಂದು ಬೆಳಗ್ಗೆದು ಕಂಟಿನ್ಯೂಯೇಷನ್ ವ್ಲಾಗ್ ಆಗಿರುತ್ತೆ. ಹಸ್ಬೆಂಡ್ ಹೇಳಿದ್ರು ಹೇಗೂ ಬ್ಯಾಂಗ್ಳೂರು ತನಕ ಬಂದಿದ್ದೀವಲ್ಲ, ನನ್ನ ಮಗನಿಗೆ ಒಂದು ಹರಕೆ ಇತ್ತು, ನನ್ನ ದೊಡ್ಡ ಮಗ ಅಥರ್ವಂಗೆ ಒಂದು ಹರಕೆ ಇತ್ತು. ಅದು ಆ್ಯಕ್ಚುಲಿ ಅಮ್ಮ ಮಾಡ್ಕೊಂಡಿದ್ದ ಹರಕೆ. ತುಂಬ ವರ್ಷದಿಂದ ಹರಕೆ ತೀರಿಸ್ಬೇಕು ಅಂತ ಅನ್ಕೋತಾನೆ ಇದ್ವಿ, ಬಟ್ ಟೈಮೇ ಕೊಡ್ತಾ ಇರಲಿಲ್ಲ. ಹಂಗಾಗಿ ಹಸ್ಬೆಂಡ್ ಹೇಳಿದ್ರು ಹೇಗೂ ಬ್ಯಾಂಗ್ಳೂರಿಗೆ ಬಂದಿದ್ದೀವಲ್ವ, ಸೊ ಹರಕೆ ತೀರ್ಸ್ಕೊಂಡು ಬಂದ್ಬಿಡೋಣ ಅಂತ ಹೇಳಿದ್ರು ನೈಟು. ಹಂಗಾಗಿ ಸರಿ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಎಲ್ಲ ಮಕ್ಕಳಿಗೆಲ್ಲ ಸ್ನಾನ ಮಾಡಿಸಿ ನಾವು ಎಲ್ಲ ಸ್ನಾನ ಮಾಡಿ ರೆಡಿಯಾಗಿ ಹೊರಟ್ವಿ ದೇವಸ್ಥಾನಕ್ಕೆ. ಬಟ್ ಆವತ್ತಂತೂ ತುಂಬಾ ಮಳೆ, ಫುಲ್ ಫಾಗ್ ಇತ್ತು.
ಬೆಳಗ್ಗೆ ಆಗಿದ್ರೂ ಕೂಡ ನಮಗೆ ನೈಟ್ ಅಂತಲೇ ಫೀಲ್ ಆಗ್ತಾಯಿತ್ತು ಆಯಿತಾ. ಬೇಗ ಎದ್ದೊಳಕ್ಕೂ ಕೂಡ ಆಗಲಿಲ್ಲ. ಆದ್ರೂ ಹೇಗೋ ಟ್ರೈ ಮಾಡಿ 6 ಓ ಕ್ಲಾಕ್ಗೆ ಎದ್ದು ರೆಡಿಯಾಗಿ 7:30ಗೆ ಮನೆ ಬಿಟ್ವಿ, ಹೊರಟಿದ್ದೀವಿ. ಸೊ ನನ್ನ ದೊಡ್ಡ ಮಗ ಅಥರ್ವ ಮತ್ತು ನಂದು ನಾದಿನಿ ಮಗಳು ಸಮೃದ್ಧಿ ಮತ್ತು ನಾನು, ಅಮ್ಮ, ಅತ್ತೆ, ಹಸ್ಬೆಂಡು ಮತ್ತು ಚಿಕ್ಕ ಮಗ ತಕ್ಷಕ್, ಇಷ್ಟು ಜನ ಕೂಡ ಹೊರಟ್ವಿ. ನಿಜವಾಗ್ಲೂ ಎಷ್ಟು ಫಾಗ್ ಇತ್ತು ಅಂತ ಅಂದರೆ ಆಲ್ರೆಡಿ ಟೈಮ್ ಬಂದು 8:30 ಆಗಿತ್ತು. ಬಟ್ ಇನ್ನೂ ಒಂದು 7 ಓ ಕ್ಲಾಕ್ ಅನ್ನೋ ಥರ ಫೀಲ್ ಆಗ್ತಾಯಿತ್ತು. ಇನ್ನೇನು ಟೆಂಪಲ್ ಹತ್ರ ರೀಚ್ ಆದ್ವಿ. ನಾವು ಬಂದಿದ್ದು ಬಂದು ಗೊರವನಹಳ್ಳಿ ಲಕ್ಷ್ಮೀದೇವಿ ದೇವಸ್ಥಾನ. ಸೊ ಇಲ್ಲಿ ಅಮ್ಮ ಹರಕೆ ಮಾಡ್ಕೊಂಡಿದ್ರು ನನ್ನ ದೊಡ್ಡ ಮಗಂಗೆ ತುಲಾಭಾರ ಮಾಡಿಸ್ತೀನಿ ಅಂತ ಹೇಳಿಬಿಟ್ಟು. ಸೊ ಇನ್ನೇನು ದೇವಸ್ಥಾನ ರೀಚ್ ಆದ್ವಿ. ಇನ್ನೇನು ದೇವಸ್ಥಾನದೊಳಗಡೆ ಬಂದು ಮತ್ತು ಪೂಜೆ ಸಾಮಾನೆಲ್ಲ ಅಮ್ಮ ತಗೊಳ್ತಾ ಇದ್ದಾರೆ. ಅಕ್ಕಿ ಊರಿಂದನೇ ತೊಗೊಂಡು ಬಂದಿದ್ವಿ, ಅಂದರೆ ನಾವೇ ಬೆಳಿತೀವಿ ಅಕ್ಕಿ. ಸೊ ಹಾಗಾಗಿ ಅಂಗಡೀಲಿ ಏನು ಕೊಂಡ್ಕೊಳ್ಳೋದು ಬೇಡ ಅಂದ್ಬಿಟ್ಟು ಅಕ್ಕಿ ಊರಿಂದನೇ ತೊಗೊಂಡು ಬಂದಿದ್ವಿ. ಸೊ ಬೆಲ್ಲ ಬೇಕಾಗಿತ್ತು, ಬಟ್ ಇವ್ರ ಹತ್ರ ಅಂದರೆ ನಾವೆಷ್ಟು ಕೇಳಿದ್ವಿ ಅಷ್ಟು ಬೆಲ್ಲ ಇರಲಿಲ್ಲ. ಸೊ ಹಾಗಾಗಿ ಬೆಲ್ಲನ ತರಿಸೋಕೆ ಅಂತ ಅಂದ್ಬಿಟ್ಟು ಅವ್ರು ಯಾರೋ ಅವ್ರ ಕಡೆಯವ್ರಿಗೆ ಹೇಳಿದರು. ಸೊ ಅಲ್ಲಿವರೆಗೆ ಬೇರೆ ಪೂಜೆ ಸಾಮಾನೆಲ್ಲ ಇಡ್ತಾಯಿದ್ರು. ಸರಿ ಅಂದ್ಬಿಟ್ಟು ಅಮ್ಮ ಪೂಜೆ ಸಾಮಾನೆಲ್ಲ ಇಡ್ಸ್ಕೊತಾ ಇದ್ದಾರೆ, ಕೌಂಟ್ ಮಾಡ್ಕೋತಾ ಇದ್ದಾರೆ ಎಷ್ಟಿದೆ ಬಾಳೆಹಣ್ಣು ಅಂತ. ಸೊ ಅಂದರೆ ಮಾಮೂಲಿ ಏನೇನೋ ಶಾಸ್ತ್ರ ಇರುತ್ತಲ್ವ, ಸೊ ಎಷ್ಟು ಬಾಳೆಹಣ್ಣು ಇರಬೇಕು ಹಾಗೆ ಹೀಗೆ ಅಂತ. ಸೊ ಹಂಗಾಗಿ ಅಮ್ಮ ಎಣಿಸ್ಕೊಂಡು ಇಡ್ಸ್ಕೊತಾ ಇದ್ದಾರೆ. ಸೊ ಇನ್ನು ಬೆಲ್ಲ ಬರೋವರೆಗೂ ಕೂಡ ನಾವು ಇಲ್ಲೇ ವೆಯ್ಟ್ ಮಾಡಬೇಕು. ಬೆಳಗ್ಗೆನೇ ತಗೊಳ್ಳೋಣ ಅಂತ ಅಂದ್ಕೊಂಡ್ವಿ, ಬಟ್ ಸ್ವಲ್ಪ ಲೇಟ್ ಆಗಿತ್ತಲ್ವ ಹೊರಟಿದ್ದು. ಸೊ ಹಂಗಾಗಿ ಅಲ್ಲೇ ತಗೊಳ್ಳೋಣ ಅಂತ ಬಂದ್ವಿ. ಸೊ ಬೆಲ್ಲಕ್ಕೆ ವೆಯ್ಟ್ ಮಾಡ್ತಾ ಇದ್ದೀವಿ. ಪಾಪು ಮಲಗಿದ್ದ ಕಾರಲ್ಲಿ, ಇವಾಗ ಎದ್ದ, ಅವರಪ್ಪ ಎತ್ಕೊಂಡು ಬರ್ತಾ ಇದ್ದಾರೆ ಪಾಪುನ. ಸೊ ಇನ್ನೇನು ಪೂಜೆ ಸಾಮಾನೆಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ. ಇನ್ನೇನು ರೆಡಿ ಆದ ತಕ್ಷಣ ಹೊರಡೋದೇನೆ. ಸೊ ಪೂಜೆ ಸಾಮಾನೆಲ್ಲ ರೆಡಿ ಆಯಿತು, ಇನ್ನೇನು ಹೊರಡ್ತಾ ಇದ್ದೀವಿ ದೇವಸ್ಥಾನದೊಳಗಡೆ. ದೇವ್ರ ದರ್ಶನನೂ ಚೆನ್ನಾಗಾಯಿತು. ಸೊ ಅಲ್ಲಿ ಹೇಳಿದ್ರು ಫಸ್ಟು ಪೂಜೆ ಮಾಡಿಸಿ ಮತ್ತೆ ಅದಾದಮೇಲೆ ತುಲಾಭಾರ ಮಾಡಿಸ್ಬೇಕು ಅಂತ ಹೇಳಿಬಿಟ್ಟು. ಸೊ ತುಲಾಭಾರ ಮಾಡಿಸ್ತಾ ಇದ್ದೀವಿ ಇವಾಗ.
ಇವಾಗ ಪೂಜೆ ಶುರು ಮಾಡಿದ್ರು. ಇವಾಗ ತೂಕ ಮಾಡ್ತಾರಲ್ವ, ಆ ತಕ್ಕಡಿಗೆ ಪೂಜೆ ಮಾಡಿಸ್ತಾ ಇದ್ದಾರೆ. ಫಸ್ಟು ತೀರ್ಥ ಕೊಟ್ಟರು, ಅದು ಕೈ ತೊಳ್ಕೊಳ್ಳಿ ಅದರಲ್ಲಿ ಅಂತ ಹೇಳ್ಬಿಟ್ಟು. ಅದಾದಮೇಲೆ ಮತ್ತೆ ಅಕ್ಷತೆ ಕೊಡ್ತಾ ಇದ್ದಾರೆ. ಆ ಅಕ್ಷತೆ ಕೊಟ್ಬಿಟ್ಟು ಅವರು ಗೋತ್ರ ಅಂತ ಕೇಳಿದ್ರು. ಗೋತ್ರ ಅಂತ ಕೇಳಿಬಿಟ್ಟು ಮತ್ತೆ ಹೆಸರು ಅಂತ ಕೇಳಿದ್ರು. ನನ್ನ ಹಸ್ಬೆಂಡಿಗೆ ಗೊತ್ತಾಗಿಲ್ಲ. ಗೋತ್ರ ಅಂತ ಕೇಳಿದಾಗ ಅಂದರೆ ಫ್ಯಾಮಿಲಿ ಹೆಸರು ಹೇಳಬೇಕಂತೆ, ನಮ್ಮ ಫ್ಯಾಮಿಲಿಯಲ್ಲಿ ಎಷ್ಟು ಜನ ಇದ್ದೀವಿ ಅಷ್ಟು ಜನ ಅಂದರೆ ವಂಶವೃಕ್ಷ ಹೇಳಬೇಕಂತೆ. ಅವ್ರಿಗೆ ಗೊತ್ತಾಗಿಲ್ಲ ಅದು. ಅವರು ಗೋತ್ರ ಅಂತ ಕೇಳಿ ಹೆಸರು ಅಂತ ಕೇಳಿದ ತಕ್ಷಣ ಅವರು ಅಥರ್ವನ ಹೆಸರು ಮಾತ್ರ ಹೇಳಿದ್ರು.
ಅದಾದಮೇಲೆ ನನಗೆ ಕನ್ಫ್ಯೂಷನ್ ಆಯಿತು. ಅಂದರೆ ಅವ್ರಿಗೆ ಅಕ್ಷತೆ ಕೊಟ್ಟು ಹೆಸರು ಅಂತ ಕೇಳಿದಾಗ ಮೇ ಬಿ ಅವ್ರ ಹೆಸರು ಹೇಳಬೇಕೇನೋ ಅಂತ ಹೇಳ್ಬಿಟ್ಟು ನಾನು ನಿಮ್ಮ ಹೆಸರು ಹೇಳಬೇಕು ಅಂತ ಹೇಳಿದೆ. ಮತ್ತು ಅವರೇ ಬಿಡಿಸಿ ಹೇಳಿದ್ರು, ಪೂಜಾರಿ ಇದ್ರಲ್ಲ ಅವರೇ ಬಿಡಿಸಿ ಹೇಳಿದ್ರು, ಅಂದರೆ ನೀವು ಕಂಪ್ಲೀಟ್ ನಿಮ್ಮ ಫ್ಯಾಮಿಲಿ ಹೆಸ್ರನ್ನ ಹೇಳಬೇಕು ಅಂತ. ಆವಾಗ ಮಾಮೂಲಿ ನಮ್ಮ ಫ್ಯಾಮಿಲಿಯ ಹೆಸ್ರುಗಳನ್ನೆಲ್ಲ ಅವ್ರು ಹೇಳಿದ್ರು. ಅದಾದಮೇಲೆ ಮತ್ತೆ ಹೂ ಕೊಟ್ಟರು. ಹೂ ಕೊಟ್ಬಿಟ್ಟು ಮತ್ತು ಅಕ್ಷತೆ ಕೊಟ್ಬಿಟ್ಟು ಅದನ್ನು ಆ ತಕ್ಕಡಿಗೆ ಹಾಕೋಕೆ ಹೇಳಿದ್ರು. ಮತ್ತು 3 ಜನ ಹಾಕಿದ್ವಿ. ಆ ಥರವಂಗೆ ಪಾಪ ಅದು ಇದಕ್ಕೆ ಹಾಕಬೇಕು ಅಂತ ಗೊತ್ತಾಗಿಲ್ಲ, ತಕ್ಕಡಿಗೆ ಹಾಕಬೇಕು ಅಂತ ಅವನು ಅವನ ತಲೆ ಮೇಲೆ ಹಾಕೋತಾ ಇದ್ದ. ಸೊ ಅದಾದಮೇಲೆ ನಾನು ಹೇಳಿ ಅವನಿಗೆ ಹಾಕಿಸ್ದೆ. ಅದಾದಮೇಲೆ 3 ಸುತ್ತು ಬರೋಕ್ಕೆ ಹೇಳಿದ್ರು, 3 ಸುತ್ತು ಸುತ್ತಕ್ಕೆ ಹೇಳಿದ್ರು. ಸೊ ಇವಾಗ 3 ಸುತ್ತು ಸುತ್ತುತ್ತಾ ಇದ್ದೀವಿ. ಅದಾದಮೇಲೆ ಮತ್ತೆ ಅವನ್ನ ಕೂರಿಸಿದ್ರು, ತಕ್ಕಡಿ ಮೇಲೆ ಕೂರಿಸಿದ್ರು. ಅವನಿಗೆ ಏನು ಗೊತ್ತಾ, ಅದು ಸ್ಟಾರ್ಟಿಂಗ್ ನಾವು ಹೋದ್ವಲ್ಲ ಆವಾಗಲೇ ಅವನಿಗೆ ಅದ್ರ ಮೇಲೆ ಕೂರೋಕ್ಕೆ ಅಂತ ಆಸೆ. ಆಮೇಲೆ ನಾನೇ ಇವಾಗಲೇ ಕೂರಬಾರ್ದು ಮತ್ತೆ ಕೂರುವಂತೆ ಅಂತ ಹೇಳ್ಬಿಟ್ಟು ಹಿಡ್ಕೊಂಡೆ. ಅಂದರೆ ಅವ್ನು ಚಿಕ್ಕವನಿದ್ದಾಗ ಮೇ ಬಿ ಕರ್ಕೊಂಡೋಗಿದ್ರೆ ಅವ್ನು ಕೂರ್ತಾ ಇರಲಿಲ್ಲ ಅನಿಸುತ್ತೆ. ಇವಾಗ ದೊಡ್ಡವನಾಗ್ಬಿಟ್ಟಿದ್ದಾನಲ್ಲ, ಅದೇನೋ ಒಂಥರ ಅವನಿಗೆ ಖುಷಿ, ಅದ್ರಲ್ಲಿ ಕೂರಬೇಕು ಅಂತ ಹೇಳ್ಬಿಟ್ಟು ಅವನಿಗೆ ಖುಷಿ. ಆಮೇಲೆ ನನಗೆ ಅನಿಸಿದ್ದು ಅದೇನೆ, ಸ್ವಲ್ಪ ದೊಡ್ಡವನಾದ್ಮೇಲೆ ಕರ್ಕೊಬಂದಿದ್ದು ಒಂಥರ ಒಳ್ಳೆಯದೇ ಆಯಿತು. ಚಿಕ್ಕದ್ರಲ್ಲಿ ಕರ್ಕೊಬಂದಿದ್ರೆ ಕೂರಿಸಿದ್ರೆ ಹಠ ಮಾಡ್ತಿದ್ನೇನೋ ನಾನು ಕೂರಲ್ಲ ಅಂತ ಹೇಳ್ಬಿಟ್ಟು, ಹೇಗೋ ಇವಾಗ ದೊಡ್ಡವನಾಗಿರೋದ್ರಿಂದ ಕೂರ್ತಾ ಇದ್ದಾನಲ್ಲ ಅಂತ ಅಂದ್ಬಿಟ್ಟು ನನಗೂ ಹಾಗೆ ಅನಿಸ್ತು. ಅವ್ನು ಕೂತ ಮತ್ತೆ ಅದೇ ಈ ಕಡೆ ಇವನ್ನ ಕೂರಿಸ್ವಿ, ಮತ್ತು ಆ ಕಡೆ ಅದೇ ಅಕ್ಕಿ ಮತ್ತು ಬೆಲ್ಲ ಇಟ್ವಿ. ಅಕ್ಕಿ ಬೆಲ್ಲ ಎಲ್ಲ ಇಟ್ಟ ಮೇಲೆ ಅದು ತುಲಾಭಾರ ಮುಗೀತು. ಇನ್ನೇನು ತುಲಾಭಾರ ಎಲ್ಲ ಮುಗಿಸ್ಕೊಂಡು ಇವಾಗ ಪ್ರಸಾದಕ್ಕೆ ಹೊರಡೋಣ ಅಂತ ಅಂದ್ಕೊಂಡಿದ್ದೀವಿ.
ಪೂಜೆ ಎಲ್ಲ ಮುಗಿಸಿ ಇವಾಗ ಪ್ರಸಾದಕ್ಕೆ ಅಂತ ಹೋಗ್ತಾ ಇದ್ದೀವಿ. ಸದ್ಯ ಭಾನುವಾರ ಆಗಿದ್ರೂ ಕೂಡ ರಶ್ ಇರಲಿಲ್ಲ. ಸೊ ಬೇಗ ಬೇಗ ಎಲ್ಲ ಮುಗೀತು. ಪೂಜೆ ಎಲ್ಲ ಮುಗಿದು ತುಲಾಭಾರನೂ ಮುಗೀತು. ಹೆಚ್ಚು ಕಮ್ಮಿ 9:15 ದೇವಸ್ಥಾನ ತಲುಪಿದಾಗ. ಸೊ ಮತ್ತೆ ಒಳಗಡೆ ಎಂಟ್ರಿ ಆದಾಗ 10 ಗಂಟೆ ಆಗಿತ್ತು. ಸೊ ಬೇಗನೆ ಮುಗ್ದೋಯ್ತು. ತುಲಾಭಾರ ಎಲ್ಲ ಮಾಡಿಸಿ ಪೂಜೆ ಎಲ್ಲ ಮಾಡಿಸೋ ಅಷ್ಟೊತ್ತಿಗೆ 10:45 ಆಯಿತು. ಮತ್ತು ಅಲ್ಲೇ ಇನ್ನೊಂದು ಮೇಲ್ಗಡೆ ಇನ್ನೊಂದು ದೇವಸ್ಥಾನ ಇತ್ತು, ವೆಂಕಟೇಶ್ವರ ದೇವಸ್ಥಾನ. ಅಲ್ಲಿಗೆ ಹೋಗ್ಬಿಟ್ಟು ಬಂದು ಮತ್ತೆ ಪ್ರಸಾದಕ್ಕೆ ಅಂತ ಬಂದ್ವಿ. ಪ್ರಸಾದ ತಿಂದ್ಕೊಂಡು ಇನ್ನೇನು ಮತ್ತೆ ವಾಪಸ್ ಬೆಂಗಳೂರು ಕಡೆ ಹೊರಡೋಣ ಅಂತ ಹೇಳ್ಬಿಟ್ಟು. ಸೊ ನಿಜವಾಗ್ಲೂ ಅಲ್ಲಿ ಪ್ರಸಾದ ಕೊಡ್ತಿದ್ದವರಾಗಿರ್ಬೋದು, ಮತ್ತು ಪ್ರಸಾದ ಏನು ಪ್ರಸಾದ ಆಗಿರ್ಬೋದು, ತುಂಬಾ ಚೆನ್ನಾಗಿತ್ತು. ಪ್ರಸಾದ ಕೊಡ್ತಿದ್ದವರು ಕೂಡ ತುಂಬಾ ಚೆನ್ನಾಗಿ ಮಾತಾಡಿಸಿದ್ರು. ಹೊಟ್ಟೆ ತುಂಬ ಪ್ರಸಾದ ಕೊಡ್ತಾಯಿದ್ರು. ನಿಜವಾಗ್ಲೂ ತುಂಬಾ ಖುಷಿಯಾಯಿತು, ಸಮಾಧಾನ ಆಯಿತು ದೇವಸ್ಥಾನ.
ಸೊ ಇವಾಗ ವಾಪಸ್ ಮನೆಗೆ ಹೊರಟಿದ್ದೀವಿ. ಎಲ್ಲ ದೇವ್ರ ಕಾರ್ಯ ಸುಸೂತ್ರವಾಗಿ ಆಯಿತು. ತುಂಬಾ ಸಮಾಧಾನ ಆಯಿತು ಮನಸ್ಸಿಗೆ. ಏಕೆಂದರೆ 4 ವರ್ಷದಿಂದ ಈ ಹರಕೆ ತೀರಿಸಿರಲಿಲ್ಲ. ಸೊ ಇವತ್ತು ಈ ಹರಕೆ ತೀರಿಸಿದ್ದು ತುಂಬಾ ಸಮಾಧಾನ ಆಯಿತು. ಸೊ ಅಮ್ಮಂಗೂ ಕೂಡ ಸಮಾಧಾನ ಆಯಿತು. ಅಮ್ಮ ಮುಂಚೆನೇ ಹೋಗ್ತೀನಿ ಹೋಗ್ತೀನಿ ಅಂತ ಇದ್ದರು. ಸೊ ನಾವೇನೇ ಒಟ್ಟಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಪೋಸ್ಟ್ಪೋನ್ ಮಾಡಿದ್ವಿ. ಪೂರ್ತಿ ವ್ಲಾಗ್ನ ನೋಡಿದ್ದೀರಾ ಅಂತ ಅನ್ಕೋತೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.